ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವಾಗ ದೃಷ್ಟಿ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಶೇರ್ ಮಾಡಿ. ಆ ದೃಷ್ಟಿ ಮನೆಗೆ ದತ್ತ ಹೋಗಿರ್ತಾನೆ, ಅಲ್ಲಿ ಕುಡಿದು ಬಂದಿರೋದೆಲ್ಲ ಅವಳು ಗೊತ್ತಾಗಿರುತ್ತೆ. ಆಗ ಮನೆಗೆ ಬಂದ ತಕ್ಷಣ ಅವಳು ನಿಂತ್ಕೊಂಡು ಕೇಳ್ತಾ ಇರ್ತಾಳೆ, ನೀವು ಗೆದ್ಬಿಟ್ರಿ ಅಲ್ವಾ, ಯಾಕೆ ನನಗೆ ಪಾಠ ಕಲಿಸ್ಬೇಕು ಅಂತ ನೀವು ಹುಡ್ಕೊಂಡು ನಮ್ಮ ಮನೆಗೆ ಬಂದಿದ್ರಿ, ಇವಾಗ ನಿಮಗೆ ನಮ್ಮ ಸೇಡು ತೀರಿಸ್ಕೊಂಡಿದ್ದು ತುಂಬ ಖುಷಿಯಾಗಿರಬೇಕು ನಿಮಗೆ ಅಂತೇಳಿ ಹೇಳಬೇಕಾದ್ರೆ ಆಗ ಅವಳು ಹೇಳ್ತಾಳೆ, ನಿಮಗೆ ಇಷ್ಟು ವರ್ಷ ನಮ್ಮಮ್ಮ ಕುಡ್ಕನ ಗಂಡನ ಜೊತೆ ಸಂಸಾರ ಮಾಡ್ತಾಯಿದ್ರು, ನನ್ನ ಮಗಳಿಗೆ ಈ ಥರ ಸಿಗಬಾರ್ದು ಅಂತ ಹೇಳಿ ಕಂಡು ಕಂಡ ದೇವ್ರಿಗೆಲ್ಲ ಹರಕೆ ಹೊತ್ಕೊಂಡು ಕೇಳ್ಕೊತಾ ಇದ್ಲು. ಆದರೆ ಅದನ್ನೆಲ್ಲ ಮೈ ಮರೆ ಹಾಕಿ ಕುಡ್ಕೊಂಬರ್ತಾನೆ ಅಂತ ಅವಳಿಗೆ ಗೊತ್ತಿರಲಿಲ್ಲ. ನೋಡಿದ್ರೆ ರಾಜ್ಕುಮಾರ್ ಅಂತ ಅಳಿಯ ಸಿಕ್ಕಿದ್ದಾನೆ ಅಂತ ತುಂಬ ಖುಷಿ ಪಟ್ಬಿಟ್ಟಿದ್ಲು. ಅದನ್ನೆಲ್ಲ ನೀವೀಗ ಸುಳ್ಳು ಮಾಡಿಬಿಟ್ರಿ ಅಂಥೇಳಿ ದತ್ತನಿಗೆ ದೃಷ್ಟಿ ಕೇಳ್ತಾ ಇರ್ತಾಳೆ. ಕಂಗ್ರ್ಯಾಚುಲೇಷನ್ ಕಣ್ರಿ ನಿಮಗೆ ಇವಾಗ ತುಂಬಾ ಖುಷಿಯಾಗಿರಬೇಕು ಅಲ್ವಾ ನಮ್ಮ ಮನೆಗೆ ಈ ಥರ ಮಾಡಿದ್ದಕ್ಕೆ. ನಾನು ನಮ್ಮ ಸಂಸಾರನ ತುಂಬಾ ಇಷ್ಟಪಡ್ತೀನಿ, ನಮ್ಮ ಮನೆಯನ್ನೆಲ್ಲ ಅದನ್ನೆಲ್ಲ ನೀವು ಹಾಳು ಮಾಡಿಬಿಟ್ರಿ ಅಂಥೇಳಿ ಅವಳಿಗೆ ಬೈತಾ ಇರ್ತಾಳೆ. ಅದಕ್ಕೆ ದತ್ತ ದೃಷ್ಟಿ ನನ್ನ ಮಾತು ಕೇಳು ಅಂತ ಹೇಳಿದ್ರು ಅವಳು ಕೇಳಿಸ್ಕೊಳ್ಳಲ್ಲ. ಸಾಕು ಏನಾದರೂ ಮಾಡ್ಕೊಳ್ಳಿ ಅಂಥೇಳಿ ಅಲ್ಲಿಂದ ಹೊರ್ಟೋಗ್ತಾಳೆ. ಆಮೇಲೆ ಈ ಕಡೆ ಅವಳು ಚೆನ್ನಿ ಇರ್ತಾಳಲ್ಲ, ಅವಳ ಗಂಡ ಬಂದ್ಬಿಟ್ಟು, ತೊಗೊಳ್ಳಿ ಸ್ವಲ್ಪ ಅರ್ಶಿಣದ ಹಾಲು ತೊಗೊಬಂದಿದ್ದೀನಿ, ಸ್ವಲ್ಪ ಕುಡಿ, ಅಳಿಯಂದ್ರು ಬರೋ ಖುಷಿನಲ್ಲಿ ನೀನು ಈ ಮನೆ ಕೆಲಸ ಎಲ್ಲ ಮಾಡಿಕೊಂಡು ತುಂಬ ಮೈಕೈ ನೋವು ಬರ್ಸ್ಕೊಂಬಿಟ್ಟಿದ್ಯಾ, ಕುಡಿ ಅಂತ ಹೇಳಿದ ತಕ್ಷಣ ಅವಳಿಗೆ ಇದು ನನಗೆ ಇದೇನು ತೊಂದರೆ ಆಗ್ತಾಯಿಲ್ಲ, ಆದರೆ ನನಗೆ ಒಂದು ಸ್ವಲ್ಪ ಆತಂಕ ಕಾಡ್ತಾ ಇದೆ ಅಂತ ಹೇಳಿ ಹೇಳಬೇಕಾದ್ರೆ ಯಾಕೆ ಅಂತ ಹೇಳ್ತಾರೆ. ಅದಕ್ಕೆ ಕುಡ್ಕ ಗಂಡನ ಕಟ್ಬಿಟ್ವಲ್ಲ ನಾವು ನಮ್ಮ ಮಗಳಿಗೆ, ಎಂಥ ಕೆಲಸ ಆಗೋಯ್ತು ಅಂಥೇಳಿ ಅವ್ರು ಬೇಜಾರು ಮಾಡ್ಕೊತಾ ಇರ್ತಾರೆ. ಅದಕ್ಕೆ ಏನೂ ಆಗಲ್ಲ ಇರು, ತಲೆ ಕೆಡಿಸ್ಕೋಬೇಡ, ಅವರೇನು ಕುಡ್ಕೊಂಬಂದು ಎಲ್ಲ ಕಡೆ ಗಲಾಟೆ ಮಾಡಿದಾರಾ, ಇಲ್ಲ ತಾನೇ, ಮನೇಲೂ ಆರಾಮಾಗಿರ್ತಾರೆ, ಹೊರಗಡೆ ಪ್ರಪಂಚದಲ್ಲೂ ಅವರು ಯಾವುದೇ ಕೆಲಸಗಳ ಥರ ಮಾಡೋಕ್ಕೆ ಹೋಗಲ್ಲ, ಅದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ ನೀನು ಅಂತೇಳಿ ಹೇಳ್ತಾರೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ಖುಷಿಯಾಗೆಲ್ಲ ಊಟ ಮಾಡಬೇಕಾದ್ರೆ ಎಲ್ರಿಗೂ ಎರಡೆರಡು ಹೋಳಿಗೆ ಬಡಿಸು ಅಂತೇಳಿ ದತ್ತ ಹೇಳಬೇಕಾದ್ರೆ, ನೋಡಿ ದತ್ತ ಬಾಯಿ ಎಷ್ಟು ಇಷ್ಟಪಟ್ಟು ತಿನ್ಕೊ ಬಂದಿದ್ದಾರೆ, ಆ ದೃಷ್ಟಿ ಮೇಲೆ ಊಟ ಮಾಡ್ಕೊ ಬಂದಿದ್ದಾರೆ, ಅದಕ್ಕೆ ಹೇಳ್ತಾ ಇದ್ದಾರೆ ಅಂತ ಹೇಳಬೇಕಾದ್ರೆ ಕಿಶೋರು, ದೃಷ್ಟಿ ಏನು ನಿಮ್ಮ ಮನೇಲಿ ನಿಮ್ಮ ಯಜಮಾನ್ರಿಗೆ ತುಂಬ ಚೆನ್ನಾಗಿ ಆತಿಥ್ಯ ಮಾಡಿರ್ಬೇಕು ತಾನೇ ಅಂತ ಹೇಳಿದ ತಕ್ಷಣ ಹೌದು ಅಂತ ಹೇಳಿ ಹೇಳ್ತಾರೆ. ಆಗ ಊಟ ಮಾಡಬೇಕಾದ್ರೆ ಎಷ್ಟೋ ಅವಾಗ ದತ್ತ ಹೇಳ್ತಾನೆ, ಎಷ್ಟೋ ಜನ ಮನೇಲಿ ನಾವು ಊಟ ತಿಂಡಿ ಎಲ್ಲ ಮಾಡಿದ್ದೀವಿ, ಆದರೆ ಅವರು ಹಣ ಆಸ್ತಿ ಅಂತಸ್ತು ಎಲ್ಲ ಮುಖ್ಯ ಅಲ್ಲ, ಅವರು ಅಡುಗೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ, ಅವ್ರು ಹೇಗೆ ನೋಡ್ಕೋತಾರೆ ಅನ್ನೋದು ಮುಖ್ಯ ಅಂತ ಹೇಳಿ ಹೇಳ್ತಾಳೆ. ಆಗ ಹೇಮ ಊಟ ಮಾಡಬೇಕಾದ್ರೆ ಅವಳು ಕತ್ತನ್ನು ನೋಡ್ತಾಳೆ, ದೃಷ್ಟಿ ಕತ್ತಲ್ಲಿ ತಾಳಿ ಸರ ಕಟ್ಕೊಂಬಂದಿರೋದು ಕಾಣಿಸ್ತಾ ಇರುತ್ತೆ. ಅದನ್ನ ನೋಡ್ಬಿಟ್ಟು, ಏನು ದೃಷ್ಟಿ ಇವತ್ತು ನಿನ್ನ ಕತ್ತಲ್ಲಿ ಒಂದು ಕರಿಮಣಿ ಸರ ಹಾಕೊಂಡಿದ್ಯಾ ಅಂತ ಹೇಳಿದ ತಕ್ಷಣ ಅವಳು ದೃಷ್ಟಿ ಅದನ್ನು ತೋರಿಸ್ಬಿಟ್ಟು, ಹೌದು ಇದನ್ನು ನಮ್ಮ ಯಜಮಾನ್ರೇ ನಮಗೆ ಕಟ್ಟಿದ್ದು ಅಂತ ಹೇಳಿ ಹೇಳಿದ ತಕ್ಷಣ ಅವರೆಲ್ರಿಗೂ ಭಯ ಆಗುತ್ತೆ. ಏನು ಹೊಸ ತಾಳಿ ಕಟ್ಸ್ಕೊಂಬಂದ್ಬಿಟ್ಟಿದ್ರಲ್ಲ ಅಂತ ಎಲ್ರಿಗೂ ಅವಳಿಗೆ ಶಾಕಿಂದ ಅವಳು ನೋಡ್ತಾ ಇರ್ತಾರೆ. ಆಗ ಅವಳು ದೃಷ್ಟಿ ಹೇಳ್ತಾಳೆ, ದೃಷ್ಟಿಗೆ ತಾಳಿ ತೆಗಿ ಅದನ್ನು ಅಂಥೇಳಿ ಹೇಳ್ತಾ ಇರ್ತಾಳೆ. ಆಗ ಖುಷಿನಲ್ಲಿ ಹಾಕ್ಕೊಂಡಿರ್ಬೇಕಲ್ವಾ, ಓಕೆ ಸರಿ ಬಿಡು ಆಯಿತು, ನಾಳೆ ಇದನ್ನು ತೆಗೆದಿಟ್ಬಿಡು ಅಂತ ಹೇಳಬೇಕಾದ್ರೆ ಎಲ್ರಿಗೂ ಶಾಕ್ ಆಗುತ್ತೆ. ಏನಕ್ಕೆ ಈ ಥರ ಎಲ್ಲ ಹೇಳೋ ಮಾಡ್ತಿದ್ದೀರಾ ಅಂತ ನೋಡ್ತಿರ್ತಾರೆ. ಆಗ ಅವಳು ಹೇಳ್ತಾಳೆ, ಏನು ನಾನಿನ್ನೊಂದು ಏನು ಹೇಳಬಾರ್ದು ಹೇಳೆ, ಇವಾಗ ನೀನು ಮೊದಲಿನ ಥರ ಚೆನ್ನಮ್ಮನ ಮಗಳಲ್ಲ, ಈಗ ದತ್ತಾಬಾಯಿ ಹೆಂಡ್ತಿ, ಪಾಟೀಲ್ರು ಮನೆ ಸೊಸೆ ನೀನು ಇವಾಗ. ನೀನು ಹೇಗಿರಬೇಕು, ನೀನೇನು ಹಾಕ್ಕೊಂಡಿದ್ದೀಯಾ, ಯಾವ ಓಲೆ ಹಾಕ್ಕೊಂಡಿದ್ದೀಯಾ, ಯಾವ ಸೀರೆ ಉಟ್ಕೊಂಡಿದ್ದೀಯಾ, ಯಾವ ಚಪ್ಪಲಿ ಹಾಕ್ಕೊಂಡಿದ್ದೀಯಾ, ಹೇಗೆ ಅಂತೆಲ್ಲ ನೀನು ನೋಡ್ತಾ ಇರ್ತಾರೆ. ಹೊರಗಡೆ ಬಂದ ತಕ್ಷಣ ಎಲ್ಲರೂ ವೀಡಿಯೋ ಮಾಡೋಕ್ಕೆ ಬರ್ತಾರೆ, ಮಾತಾಡ್ಸೋಕೆ ಬರ್ತಾರೆ, ನೀನು ಹೊರಗಡೆ ಪ್ರಪಂಚಕ್ಕೆ ಹೇಗಿರಬೇಕು ಅಂತ ನಿನಗೇನು ಗೊತ್ತಿಲ್ವಾ ಅಂತೇಳಿ ಹೇಳಬೇಕಾದ್ರೆ ಕಿಶೋರು ಅಂದರೆ ಯಾಕೆ ತಾಳಿ ಯಾಕೆ ತೆಗಿಬೇಕು ಅಂತ ಹೇಳಿದ್ರು ಅವಳು ಕೇಳಲ್ಲ. ನಾನೀಗೇನು ಹೇಳಿದೆ, ಅದೇ ಬಿಚ್ಚಿಟ್ಬಿಡು ಅಂತ ಏನು ಹೇಳಿಲ್ಲ ಅವಳಿಗೆ, ಬೇರೆ ಸರ ಕೊಡಿಸ್ತೀನಿ ಅಂತಲೇ ಹೇಳಿದ್ದು ಅಂತ ಹೇಳಬೇಕಾದ್ರೆ ಅವಳು ಅದನ್ನು ಕೇಳೋದೇ ಇಲ್ಲ. ಪಾಟೀಲ್ರ ಮನೆ ಸೊಸೆ ಹೇಗಿರಬೇಕು ಅಂತ ನನಗೆ ಗೊತ್ತಿದೆ, ಅದಕ್ಕೆ ನನ್ನ ದತ್ತನ ಗೌರವ ಹೇಗೆ ಎತ್ತಿಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ಅದಕ್ಕೆ ನಾನು ಅದಕ್ಕಿಂತ ಲಕ್ಷ ಲಕ್ಷ ಬೆಲೆ ಬಾಳೋ ಅಂತ ಸರನೇ ಮಾಡಿಸ್ಕೊಡ್ತೀನಿ, ಅದನ್ನ ಹಾಕೋ ಅಂತ ಹೇಳಿ ದೃಷ್ಟಿಗೆ ಹೇಳ್ತಾಳೆ ಶರಾವತಿ. ಆಗ ದೃಷ್ಟಿ, ಕ್ಷಮಿಸ್ಬಿಡಿ ಚಿಕ್ಕಮ್ಮವ್ರೆ, ನಾನು ಎಷ್ಟು ಗ್ರಾಮ್ ಬಂಗಾರ ಚಿನ್ನ ಹಾಕ್ಕೊಂಡಿದ್ದೀನಿ ಅನ್ನೋದು ಮುಖ್ಯ ಅಲ್ಲ, ನನಗೆ ಸಂಬಂಧಗಳು ಮುಖ್ಯ. ಇದು ನನ್ನ ಸ್ವಂತ ನನ್ನ ಮನೆಯವ್ರು, ನನ್ನ ಗಂಡನೇ ನನ್ನ ಕತ್ತಿಗೆ ಕಟ್ಟಿರ್ತಾರೆ, ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ಇದನ್ನು ತೆಗಿಯಲ್ಲ ಅಂಥೇಳಿ ಹೇಳ್ತಾರೆ. ನಮ್ಮಮ್ಮ ಇದನ್ನು ಎಷ್ಟು ಕಷ್ಟಪಟ್ಟು ಚಿನ್ನ ಮಾಡಿಸ್ಕೊಟ್ಟಿದ್ದಾರೆ ನನಗೆ ಗೊತ್ತು, ನಾನು ಯಾವುದೇ ಕಾರಣಕ್ಕೂ ಇದನ್ನು ತೆಗಿಯಲ್ಲ ಅಂಥೇಳಿ ಹೇಳ್ತಾರೆ. ಅದಕ್ಕೆ ಅವಳಿಗೆ ಈ ಕಡೆ ಅವರ ತಂದೆ ದೃಷ್ಟಿಯವರಪ್ಪ ಮಾತಾಡಬೇಕಾದ್ರೆ, ನೋಡು ದತ್ತ ಅವ್ರಿಗೆ ಅವಳ ಮೇಲೆ ಏನು ಕೋಪ ಏನೂ ಕಡಿಮೆ ಆಗಿಲ್ಲ, ಅವ್ರಿನ್ನೂ ಸಂಕಟದಲ್ಲಿದ್ದಾರೆ, ಏನು ಮಾಡೋದು ಇವಾಗ, ಅವಳನ್ನು ತುಂಬ ನೋವು ಕೊಡ್ತಾ ಇದ್ದೀನಿ ಅಂತ ಆದ್ರೂ ಅವಳಿಗೆ ಹೇಗೆ ಸರಿ ಮಾಡ್ಕೊಳ್ಳೋದು ಗೊಂದಲ ಪಟ್ಕೊಂಡಿದ್ದಾರೆ, ಅವರೇ ಸರಿ ಹೋಗ್ತಾರೆ ಬಿಡು, ತಲೆ ಕೆಡಿಸ್ಕೋಬೇಡ, ಇದನ್ನೆಲ್ಲ ಹಾಸನಾಂಬ ತಾಯಿಗೆ ಬಿಟ್ಬಿಡೋಣ ಅಂತ ಹೇಳಬೇಕಾದ್ರೆ ಅವರಮ್ಮ ಹೇಳ್ತಾರೆ, ನನಗೆ ಅದೊಂದು ಭಯ ಕಾಡ್ತಾ ಇಲ್ಲ, ಫಸ್ಟೇ ದತ್ತ ಅವ್ರಿಗೆ ಅದು ತುಂಬ ಸುಂದರವಾಗಿರೋ ಹುಡುಗಿರ್ ಕಂಡ್ರೆ ಆಗಲ್ಲ, ನೋಡಿದ್ರೆ ನಮ್ಮ ದೃಷ್ಟಿ ಬಣ್ಣ ಏನಾದರೂ ಬಯಲಾದರೆ ಅವಳು ಕಪ್ಪು ಮಸಿ ಹಾಕೊಂಡು ಓಡಾಡ್ತಿರೋದು ಗೊತ್ತಾಗ್ಬಿಟ್ರೆ ಏನು ಮಾಡೋದು ಅಂತ ಭಯ ಕಾಡ್ತಿದೆ ಅಂತ ಹೇಳಿ ಹೇಳ್ತಾರೆ. ಆಗ ತಲೆ ಕೆಡಿಸ್ಕೊಬೇಡ ಬಿಡು, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಹೋಗೋಣ, ನೀರಲ್ಲಿ ಇಳಿದ್ಮೇಲೆ ಈಜಲೇಬೇಕಲ್ವ, ಏನು ಮಾಡೋಕ್ಕಾಗಲ್ಲ ಅಂತೇಳಿ ಅವರಪ್ಪ ಹೇಳ್ತಿರ್ತಾರೆ. ಈ ಕಡೆ ದೃಷ್ಟಿ ಏನಂದ್ರೆ ನಾನು ತಲೆ ತೆಗಿಯಲ್ಲ ಅನ್ನೋ ವಿಚಾರಕ್ಕೆ ಹೇಳಬೇಕಾದ್ರೆ ಅವಳು ಎಷ್ಟು ಸಮಾಧಾನ ಮಾಡಿದ್ರು ಅವಳು ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ನೀನು ಈ ಮನೆ ಪಾಟೀಲ್ರ ಮನೆ ಸೊಸೆ ಹೇಗಿರಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಮ್ಮ, ನಿನ್ನನ್ನು ಎಲ್ಲರ ಮುಂದೆ ಸೊಸೆ ಅಂತ ಒಪ್ಕೊಂಡಿದ್ದಕ್ಕೆ ನಾವು ಒಪ್ಕೊಂಡಿದ್ದು, ನೀನು ನಮ್ಮ ಮನೆ ಸೊಸೆ ಅಂತ ಟ್ರೀಟ್ ಮಾಡ್ತಾ ಇದ್ದೀವಿ, ನನ್ನ ತಮ್ಮ ನೀನು ಚೆನ್ನಾಗಿ ನೋಡ್ಕೊತಾ ಇಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು, ಆದರೂ ನಾವು ನಿಮ್ಗೆ ಯಾವುದೇ ರೀತಿ ಕಷ್ಟಗಳನ್ನ ಕೊಡ್ತಾ ಇಲ್ಲ, ಏನೇ ಕಷ್ಟ ಬಂದು ನಾವೇ ಅದನ್ನೆಲ್ಲ ಸಹಿಸ್ಕೊಂಡು ನಿನ್ನನ್ನು ನೋಡ್ಕೊತಾ ಇರೋದು ನಿನಗೆ ಗೊತ್ತಿಲ್ವಾ ಅಂಥೇಳಿ ಅವಳು ಶರಾವತಿ ಹೇಳಿ ಬೈತಾ ಇರ್ತಾಳೆ.
ನಮ್ಮ ಘನತೆಗೆ ಇರೋ ಒಂದು ಗೌರವ ಎಲ್ಲ ನೀನು ಕೊಡಬೇಕು ಅಂತೇಳಿ ಹೇಳಬೇಕಾದ್ರೆ ಅವಳಿಗೆ ಕೋಪ ಬರುತ್ತೆ. ಆಮೇಲೆ ಕಿಶೋರು ದೃಷ್ಟಿಗೆ ಶರಾವತಿಗೆ ಹೇಳ್ತಾರೆ, ಅಲ್ಲ ಅವ್ರಿಗೆ ಆ ತಾಯಿಯ ಕಡೆಯಿಂದ ಆಶೀರ್ವಾದದ ಮೂಲಕ ಅವರು ಕೊಟ್ಟಿದ್ದಾರೆ ತಾಳಿ, ಅದನ್ನ ಯಾಕೆ ತೆಗಿಬೇಕು ಬಿಡು ಶರಾವತಿ ಅಂತ ಹೇಳಿದ್ರು ಅವಳು ಕೇಳಲ್ಲ. ಅದಕ್ಕೆ ಬರೀ ಕೊರಳು ಇರೋದು ನಾನೇನು ಹೇಳಲಿಲ್ಲ ಅವಳಿಗೆ, ಒಳ್ಳೆ ಸರನೇ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದು. ನಾನು ಒಂದು ಸಣ್ಣ ಕೆಲಸ ಇಷ್ಟು ಹೇಳಿದ್ರು ನಾನು ಏನು ಇವ್ಳು ಮಾಡ್ತಾ ಇಲ್ಲ ದತ್ತ, ನೋಡು ಬೇಕಾದ್ರೆ ನೀನೇ. ನಾನು ಇದುವರೆಗೂ ಮದುವೆ ಮಾಡ್ಕೊಂಡು ಇದುವರೆಗೂ ಸೊಸೆ ಹೇಗಿರಬೇಕು ಅಂತ ನಾನು ಯಾವ ಮಾತನ್ನು ಹೇಳಲೇ ಇಲ್ಲ ಅವಳಿಗೆ. ಇದೊಂದು ಕೆಲಸ ಮಾಡಿಕೊಡು ಅದನ್ನು ಕೂಡ ಮಾಡ್ದಂಗೆ ಅವಳು ಮುಖಕ್ಕೆ ಹೊಡೆದಾಗೆಲ್ಲ ಹೇಳ್ಬಿಟ್ಲು ನನಗೆ ಅಂಥೇಳಿ ಅಲ್ಲಿಂದ ಹೊರ್ಟೋಗ್ತಾಳೆ ಅವಳು. ಆಗ ಇವನಿಗೆ ದತ್ತ ಹೇಳ್ತಾನೆ, ಅಲ್ಲ ನಾನು ಯಜಮಾನ್ತಿ ನೋಡು, ನಾನು ನಿನಗೆ ಮೊದಲೇ ಹೇಳಿದ್ದೀನಿ, ನನ್ನ ಅಕ್ಕ ತಂಗೀರು ಯಾರಿಗೂ ಬೇಜಾರಾಗಬಾರ್ದು, ನನ್ನ ಅಕ್ಕ ನನ್ನ ತಾಯಿ ಸಮಾನ, ಅವಳಿಗೆ ಕಣ್ಣಲ್ಲಿ ನೀರು ಬರೋಕ್ಕೆ ನೀನು ಬಿಡಬೇಡ, ಯೋಚನೆ ಮಾಡು ಅಂತ ಹೇಳಿ ಅವನು ಅಲ್ಲಿಂದ ಹೊರಟೋಗ್ತಾನೆ. ಆಮೇಲೆ ಈ ಕಡೆ ದತ್ತನೇ ನಿಂತ್ಕೊಂಡು ಹೊರಗಡೆ ಮಾತಾಡಬೇಕಾದ್ರೆ ಅವನಿಗೆ ಅನಿಸ್ತಾ ಇರುತ್ತೆ, ಏನು ಮಾಡೋದು ಇವಾಗ, ಫಸ್ಟೇ ಯಜಮಾನ್ತಿ ನೋವಲ್ಲಿದ್ದಾಳೆ, ನಾನು ಕುಡ್ಕೊಂಡು ಅವ್ರ ಮನೆಗೆ ಹೋಗಿದ್ದೆ ಅಂತ, ಜೊತೆಗೆ ಅಕ್ಕನೂ ಬೇರೆ ಈ ವಿಚಾರ ಹೇಳಿಬಿಟ್ಲು, ಇದನ್ನೆಲ್ಲ ಹೇಗೆ ಅವಳಿಗೆ ಸಮಾಧಾನ ಮಾಡೋದು ನಾನು ಇವಾಗ ಅಂತೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಸೈಲೆಂಟು ಕೂಡ ಮತ್ತು ಬಜರಂಗಿ ಕೂಡ ಬರ್ತಾರೆ. ಅವನು ಬಜರಂಗಿ ಅದು ಬೇಡ ಸೈಲೆಂಟ್ ನಿಂತ್ಕೋ, ಒಂದು ನಿಮಿಷ ಮಾತಾಡಬೇಡ ನೀನು ಅಂತ ಹೇಳಿದ ತಕ್ಷಣ, ಇಲ್ಲ ದತ್ತಾಬಾಯಿ ನಾನು ಮಾತಾಡಲೇಬೇಕು, ಒಂದು ನಿಮಿಷ ಇರಿ ಅಂತ ಹೇಳಿ ಹೇಳಿದ ತಕ್ಷಣ, ಬಿಡು ಬಜರಂಗಿ ಆಯಿತು ಅವ್ನು ಮಾತಾಡಲಿ ಅಂತ ಹೇಳಿ ಕೇಳ್ತಾನೆ. ಏನು ಹೇಳು ಸೈಲೆಂಟ್, ಏನು ವಿಷಯ ಅಂತ ಹೇಳಿದ ತಕ್ಷಣ, ಅಲ್ಲ ದತ್ತಾಬಾಯಿ, ನಾ ಅವಳಿಗೆ ಯಾಕೆ ಅಷ್ಟೊಂದು ಕಷ್ಟ ಕೊಡ್ತಾಯಿದ್ದೀರಾ ನೀವು? ಅಲ್ಲ ಅವಳನ್ನ ನಿಮ್ಮ ಮನೆ ಸೊಸೆ ಅಂತ ಒಪ್ಕೊಳ್ಳದೆ ಹೋದ್ರೂ ಪರವಾಗಿಲ್ಲ, ಒಂದು ಹೆಣ್ಣು ಅಂತ ನೋಡ್ಕೊಳ್ಳಿ, ಅವಳಿಗೆ ನಿಮ್ಮನ್ನು ಒಪ್ಸೋದಕ್ಕೆ ಅವಳು ಎಷ್ಟು ಕಷ್ಟಪಟ್ಟು ಅಲ್ಲಿಗೆ ಬಂದ್ಲು ಅಲ್ವಾ, ಅವ್ರ ಮನೆಗೆ ನೀವು ಹೋಗಿದ್ದೀರಾ, ಅಂಥದ್ರಲ್ಲಿ ನೀವು ಅಷ್ಟೊಂದು ಕುಡ್ಕೊಂಡು ಹೋಗಿದ್ರು ಅವರೆಲ್ಲ ನಿಮ್ಗೆ ಯಾವುದೇ ರೀತಿ ಗಲಾಟೆ ಮಾಡಿಲ್ಲ, ಎಲ್ಲರಿಗೂ ಬೇಜಾರು ಮಾಡಿದ್ರು ಕುಡ್ಕ ಅಂತ ಪಟ್ಟ ಹೊತ್ಕೊಂಡ್ರು ಅವಳೇನು ತಲೆ ಕೆಡಿಸ್ಕೊಂಡು ನಿನ್ನ ಹತ್ರ ಬಂದು ಏನೂ ಕೇಳಲೇ ಇಲ್ಲ, ಸುಮ್ಮನೆ ಆಗಿದ್ದಾಳೆ. ಅಂಥದ್ರಲ್ಲಿ ಇವಾಗ ತಾಳಿನೂ ತೆಗೀರಿ ಅಂತೇಳಿ ಅವಳಿಗೆ ಯಾಕೆ ಅವಳಿಗೆ ಈ ಥರ ಹಿಂಸೆ ಕೊಡ್ತಾ ಇದ್ದೀರಾ? ನಿಮ್ಮನ್ನು ಒಪ್ಪಿಸಿ ಅವಳು ಕರ್ಕೊಂಡು ಹೋಗ್ಬೇಕಾದ್ರೆ ಅವಳು ಎಷ್ಟು ದುಃಖ ಪಟ್ಟು ನನಗೆ ಮಾತ್ರ ಗೊತ್ತಿದೆ. ಸ್ವಲ್ಪನಾದರೂ ಅವಳ ಬಗ್ಗೆ ಕರುಣೆ ಕನಿಕರ ಇದ್ರೆ ತೋರಿಸಿ ಅವಳ ಮೇಲೆ ಅಂತೇಳಿ ದತ್ತನ ಮೇಲೆ ಅವರು ಸೈಲೆಂಟು ಹೇಳ್ತಾ ಇರ್ತಾನೆ. Okay friends, thank you.